ಮಾತ್ರೆಗಳೆಲ್ಲ ಖಾಲಿ ಆಯ್ತು. ಮೆಡಿಕಲ್ ನಿಂದ ಮಾತ್ರೆಗಳನ್ನಾದ್ರೂ ತರಿಸ್ಬೇಕಾಗಿತ್ತು.
ಇಲ್ಲ, ಇವತ್ತಿಗೆ ಆಪರೇಷನ್ ಆಗಿ 6 ತಿಂಗಳು ಮುಗಿದು ಹೋದವು. ಇನ್ನು ಮುಂದೆ ಮಾತ್ರೆಯ ಅವಶ್ಯಕತೆ ಇಲ್ಲ. ಈಗ ನಾನು ಸಂಪೂರ್ಣ ಗುಣವಾಗಿದ್ದೇನೆ. ಸುಮತಿ, ನಮ್ಮ ಮದುವೆಯ ನಂತರ ನಡೆಯಬೇಕಾದ ಸುಮತಿ, ನಮ್ಮ ಮದುವೆಯಾದ ನಂತರ ನಡೆಯಬೇಕಾದ ಪ್ರಥಮ ರಾತ್ರಿ ನಡೆಯಲೇ ಇಲ್ಲ. ಅಂದೇ ನನ್ನ ತಮ್ಮನ ಕಿಡ್ನಿ ಹೋಯಿತು, ಅವನಿಗೆ ನಾನು ಕಿಡ್ನಿ ಕೊಡಬೇಕಾಯ್ತು. ಅಂದಿನಿಂದ ಇಂದಿನವರೆಗೂ ನೀನು ನನ್ನ ಸೇವೆಯನ್ನೇ ಮಾಡುತ್ತಾ ಬಂದಿರುವಿ. ಹಾಗೆ ನಿಂತು ಹೋದ ನಮ್ಮ ಪ್ರಥಮ ರಾತ್ರಿ ಕನಸಾಗೆ ಉಳಿತು. ಆ ಕನಸು ಇಂದು ನನಸು ಮಾಡೋಣವೇ? ಬಾ ಹತ್ತಿರ.
ಅಯ್ಯೋ ದೇವ್ರೆ, ಇದೆಂಥ ಸತ್ವ ಪರೀಕ್ಷೆಯಪ್ಪ. ಇಂಥದ್ದೊಂದು ದಿವಸ ಮುಂದೆ ನನ್ನ ಜೀವನದಲ್ಲಿ ಬರುತ್ತೆ ಅಂತ ಅನ್ಕೊಂಡಿದ್ದೆ. ಆದ್ರದು ಇವತ್ತೇ ಬರ್ಬೇಕಾ? ನಾನಿವ್ರಿಗೆ ಏನು ಅಂತ ಹೇಳಿ ನಾನೀಗ ಏನ್ ಮಾಡ್ಲಿ?
ಸುಮತಿ, ಒಬ್ಬಳೇ ನಿಂತು ಏನು ಯೋಚನೆ ಮಾಡುತ್ತಿರುವೆ? ನಾ ಹೇಳಿದ್ದು ನಿನಗೆ ಅರ್ಥವಾಗಲಿಲ್ಲವೇ?
ಹಾ, ಅರ್ಥವಾಯ್ತು ಸ್ವಾಮಿ. ಆದ್ರೆ ಏನ್ ಮಾಡ್ಲಿ? ನೀವು ಆದಷ್ಟು ಬೇಗನೆ ಗುಣವಾಗ್ಲಿ ಅಂತ ಆ ದೇವರಿಗೆ ನಾನು ಒಂದೊಂದು ವ್ರತ ಮಾಡ್ತಾ ಇದ್ದೆ. ಈ ವಿಷಯವನ್ನೇ ನಿಮ್ಗೆ ಹೇಳಿದ್ರೆ ನೀವು ನನಗೆ ಏನ್ ಅಂದ್ಬಿಡ್ತೀರೋ ಅಂತ ತುಂಬಾನೇ ಭಯವಾಗಿದೆ.
ಅಯ್ಯೋ, ಇದರಲ್ಲಿ ತಪ್ಪೇನಿದೆ? ನೀನು ನನಗಾಗಿ ವ್ರತ ಮಾಡುತ್ತಿರುವೆ ಅಷ್ಟೇ. 6 ತಿಂಗಳು ತಡೆದವನಿಗೆ ಇನ್ನೂ ಸ್ವಲ್ಪ ದಿನ ತಡೆಯಲಾಗುವುದಿಲ್ಲವೇ? ಮುಂದೆ ಇದ್ದೇ ಇದೆಯಲ್ಲ ನಮ್ಮಿಬ್ಬರ ಪ್ರಥಮ ರಾತ್ರಿ.
ಆಗ್ಲಿ ರೀ, ಆಗ ಹೂ ಅಂದ್ರೆ ಈ ನಿಮ್ಮ ಸತಿ ನಿಮ್ಮ ಬಳಿಗೆ ಓಡೋಡಿ ಬರ್ತಾಳೆ.
ತಂದೆಯ ಬಾಳಿನ ಬೆಳಕಾಗಿ, ತಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ಸ್ನೇಹದ ಮಾತಿಂದ ಪ್ರೀತಿಯ ಜೇನಿಂದ ತುಂಬುತ್ತಾನಂದ. ತಂದೆಯ ಬಾಳಿನ ಬೆಳಕಾಗಿ, ತಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ಸ್ನೇಹದ ಮಾತಿಂದ ಪ್ರೀತಿಯ ಜೇನಿಂದ ತುಂಬುತ್ತಾನಂದ. ತಂದೆಯ ಬಾಳಿನ ಬೆಳಕಾಗಿ.
ಸುಭಾಷ್, ಬೇಗ ಬಾರಪ್ಪ.
ಅಣ್ಣ, ಅತ್ತಿಗೆ ಏನಾಯ್ತು? ಅತ್ತಿಗೆ, ಗೌತಮ್, ಬೇಗ ಹೋಗಿ ಡಾಕ್ಟರನ್ನು ಕರೆದುಕೊಂಡು ಬಾ.
ಆಯ್ತಣ್ಣ. ಅಣ್ಣ, ಡಾಕ್ಟರ್ ಬಂದರು.
ನಮಸ್ಕಾರ ಡಾಕ್ಟ್ರೇ, ಬನ್ನಿ, ನಮ್ಮ ಅತ್ತಿಗೆ ಏನಾಗಿದೆ ಅಂತ ಸ್ವಲ್ಪ ಸರಿಯಾಗಿ ನೋಡಿ.
ಮಿಸ್ಟರ್ ಅಶೋಕ್ ಕುಮಾರ್, ನೀವು ತಂದೆ ಆಗುತ್ತಾ ಇದ್ದೀರಿ.
ಹೌದಾ ಡಾಕ್ಟ್ರೇ? ಹೌದಾ ಡಾಕ್ಟ್ರೇ? ಮಾಯಾ, ಈಗ ನಮ್ಮ ಮನೆಗೆ ಒಂದು ಪಾಪು, ನಮಗೆ ಹಬ್ಬನೇ ಹಬ್ಬ.
ಡಾಕ್ಟರ್, ತುಂಬಾ thanks ಈ ಶುಭ ಸಮಾಚಾರ ಹೇಳಿದಕ್ಕೆ. ಸುಭಾಷ್ ಅಣ್ಣ, ಊರಿಗೆ ಸಿಹಿ ಸಕ್ಕರೆ ಹಂಚಿ ಬರಲಾ?
ಸಿಹಿ ಅಷ್ಟೇ ಅಲ್ವೋ ತಮ್ಮ, ಊರಿಗೆ ಊಟನೇ ಹಾಕಿಸಿ ಬಿಡೋಣ.
ಗೌತಮ್, ಸುಭಾಷ್, ಈ ಮಾತ್ರೆಗಳನ್ನು ತರಿಸಿಕೊಡಿ, ನಾನು ಬರ್ತೇನೆ.
ಸುಭಾಷ್ ಅಣ್ಣ, ದೊಡ್ಡಣ್ಣಂತೂ ಸಿಹಿ ಸುದ್ದಿ ಸಿಕ್ಕಿತು, ಮತ್ತೆ ನಿಮ್ಮ ಸಿಹಿ ಸುದ್ದಿ ಯಾವಾಗ?
ಅಯ್ಯೋ, ಅದೆಲ್ಲ ಇವ್ರ ಕೈಯಲ್ಲಿ ಎಲ್ಲಿದೆ? ಎಲ್ಲ ಗುರು ಪರಮಾನಂದನ ಆಟ.
ಅಶೋಕಣ್ಣ, ಒಂಥರ ನಿಂತಿರಲ್ಲ ಯಾಕೆ? ಅತ್ತಿಗೆ, ನೀವು ಕೂಡ ಸುಮ್ಮನೆ ನಿಂತಿರಲ್ಲ. ಇಷ್ಟು ಬೇಗ ಮಗು ಬೇಡ ಆಗಿದ್ದೆ ನಿಮ್ಗೆ?
ಹೌದಣ್ಣ, ಏಕೆ ನೀವು ಇಬ್ಬರು ಹೀಗೆ ಡಲ್ಲಾಗಿ ನಿಂತಿದ್ದೀರಾ? ಅತ್ತಿಗೆ, ಏನಾದರೂ ಮಾತಾಡಿ, ಈ ಸಂತೋಷವನ್ನು ಹಂಚಿಕೊಳ್ಳಿ.
ಹೌದಕ್ಕ, ಈ ಸಂತೋಷದ ವಿಷಯ ಕೇಳಿ ಮೊದಲು ಕುಡಿಬೇಕಾದವಳೇ ನೀನು. ನೀನು ಸುಮ್ಮನಾದ್ರೆ ಹೇಗಕ್ಕ? ಭಾವ, ನೀವಾದ್ರೂ ಮಾತನಾಡಿ ಪ್ಲೀಸ್.
ಹೌದು, ನಾನು ಮಾತನಾಡಲೇಬೇಕು. ಆದರೆ ಹೇಗೆ? ಮಾತನಾಡಿದರೆ ತಾಯಿ ಸತ್ತಂತೆ, ಮೌನ ವಹಿಸಿದರೆ ತಂದೆ ಸತ್ತಂತೆ. ಹೀಗಾಗಿದೆ ನನ್ನ ಬದುಕು. ಈಗ ನಾನು ನಿಮ್ಮ ಜೊತೆ ಸಂತೋಷ ಹಂಚಿಕೊಳ್ಳಬೇಕು, ಹಂಚಿಕೊಳ್ಳುವೆ. ಈಗ ನನ್ನ ಧರ್ಮ ಪತ್ನಿ ಗರ್ಭವತಿ, ನಾನು ತಂದೆ ಆಗುತ್ತಿರುವೆ. ಈ ವಿಷಯವನ್ನು ಕೇಳಿ ನಗಬೇಕೋ ಅಳಬೇಕೋ ನನಗೊಂದು ತಿಳಿಯುತ್ತಿಲ್ಲ.
ಈಗ ನಾನು ನಿಮ್ಮ ಜೊತೆ ಸಂತೋಷ ಹಂಚಿಕೊಳ್ಳದಿದ್ದರೆ ಜನ ನನ್ನನ್ನ ಹುಚ್ಚ ಎಂದು. ಆದರೆ ಈಗ ನಾನು ನಿಜವಾಗಿ ಹುಚ್ಚನಾಗಿ ಬಿಟ್ಟೆ. ಸುಮತಿ, ನಾನು ನಿನಗೆ ಏನು ಅನ್ಯಾಯ ಮಾಡಿದ್ದೇನೆಂದು ನನಗೆ ಈ ಶಿಕ್ಷೆಯನ್ನು ಕೊಟ್ಟೆ. ನಮ್ಮಿಬ್ಬರ ಮದುವೆಯಾಗಿ 6 ತಿಂಗಳು ಗತಿಸಿ ಹೋದವು. ನಾವಿಬ್ಬರು ಒಂದು ದಿನವೂ ಒಂದಾಗಿಲ್ಲ. ಹೀಗಿರುವಾಗ ಈಗ ನೀನು ಗರ್ಭಿಣಿ ಎಂದರೆ ಈ ಕಂದನಿಗೆ ತಂದೆ ಯಾರು ಸುಮತಿ?
ಸ್ವಾಮಿ, ನಾನು ನಿಮಗೆ ಏನು ಅಂತ ಹೇಳಿದೆ, ಏನು ಅಂತ ಹೇಳಿ? ಆದ್ರೆ ಸತ್ಯವಾಗ್ಲೂ ಹೇಳ್ತೀನಿ, ನೀವು ಅಪರಾಧಿ ಅಲ್ಲ, ನೀವು ನಿರಪರಾಧಿ ಸ್ವಾಮಿ, ನೀವು ನಿರಪರಾಧಿ. ನನ್ನ ಹೊಟ್ಟೆಯಲ್ಲಿ ಬೀಳ್ತಾ ಇರುವ ಈ ಪಾಪದ ಪಿಂಡಕ್ಕೆ ಕಾರಣ ನೀವಲ್ಲ ರೀ. ಆದ್ರೆ ನೀವು ಹೂ ಅಂತಿದ್ದು ನಿಜವಾದ್ರೆ ಈ ಪಾಪದ ಪಿಂಡದ ಕತ್ತನ್ನೇ ಕತ್ತರಿಸಿ ನೀವೇನು ಶಿಕ್ಷೆ ಕೊಟ್ಟರು ಕೂಡ ಅದನ್ನು ನಾನು ಅನುಭವಿಸ್ತೀನಿ ರೀ, ಅನುಭವಿಸ್ತೀನಿ.
ಈ ಪಾಪಕ್ಕೆ ನಾನು ಕಾರಣನಲ್ಲವೆಂದ ಮೇಲೆ ಇದನ್ನು ಕೊಲ್ಲುವ ಹಕ್ಕು ನನಗಿಲ್ಲ. ನಿನಗೆ ತಾಳಿ ಕಟ್ಟಿದ ಮಾತ್ರಕ್ಕೆ ಹಕ್ಕು ಚಲಾಯಿಸಿ ಶಿಶು ಹತ್ಯೆ ಪಾಪನ ಮಾಡಿಕೊಳ್ಳಲಾರೆ ಸುಮತಿ.
ಹಾಗಾದ್ರೆ ನಾ ಮಾಡಿದ ತಪ್ಪನ್ನ ಮನ್ನಿಸಿ ಈ ಮನೆಯಲ್ಲಿ ಇರೋದಕ್ಕೆ ನನಗೆ ಸ್ಥಳ ಕೊಡ್ತೀರಾ?
ಸ್ಥಳ ಅದು ನಿನಗೆ ಈ ಮನೆಯಲ್ಲಿ. ಅತ್ತಿಗೆ ಅಲ್ಲ, ವ್ಯಭಿಚಾರಿ ನೀನು. ದೇವರಂತ ನನ್ನ ಅಣ್ಣನಿಗೆ ಅನ್ಯಾಯ ಮಾಡಿ ಇನ್ನೂ ಈ ಮನೆಯಲ್ಲಿ ನಿಂತಿರಲ್ಲ, ನಾಚಿಕೆ ಆಗಲ್ವ ನಿನಗೆ? ಹೊರಟು ಹೋಗು ಇಲ್ಲಿಂದ.
ನಮ್ಮ ಮನೆಗೆ ಅತ್ತಿಗೆಯಾಗಿ ಬರಲಿಲ್ಲ, ನಮ್ಮಾರಿಯಾಗಿ ಬಂದು ನಮ್ಮೆಲ್ಲರ ಮನಸ್ಸನ್ನು ಕೆಡಿಸಿದ ಚಾಂಡಾಲಿ ನೀನು. ನಮ್ಮ ಮನೆಯಲ್ಲಿ ಇರಲು ನಿನಗೆ ಯಾವ ಅಧಿಕಾರವಿಲ್ಲ. ಹೊರಟು ಹೋಗಿ ಇಲ್ಲಿಂದ. ಅತ್ತಿಗೆ ಅಂದರೆ ತಾಯಿ ಸಮಾನ.
ತಿಳಿದಿದೆ. ಹಾಗೆ ನಿನ್ನನ್ನು ಗೌರವಿಸಿ ಪೂಜಿಸುತ್ತಿದೆ. ಆದರೆ ನೀನು ಎಂದೂ ಮರ್ಯಾದ ದುಃಖವನ್ನು ಕೊಟ್ಟೆ. ಈ ನಿನ್ನ ಹಾದರ ಹೆಣ್ಣು ಹಾದರ ಸಲುವಾಗಿ ಈ ಮನೆಯಲ್ಲಿ ಸ್ಥಳವಿಲ್ಲ, ತೊಲಗಿ ಹೋಗು ಇಲ್ಲಿಂದ.
ಏನೇ ಮಾನಗೆಟ್ಟವಳೆ, ನಿನಗೆ ಹೇಳ್ತಾ ಇರೋದು ಹೊರಟು ಹೋಗಿಲ್ಲಿಂದ. 6 ತಿಂಗಳ ಗಂಡನನ್ನ ಬಿಟ್ಟಿರ್ಲಾರ್ದ ಕಾಮಿನಿ ಪಾಪ ತಮ್ಮನಿಗೆ ಕಿಡ್ನಿ ಕೊಟ್ಟು ಭಾವನವರು ವಿಶ್ರಾಂತಿಯಲ್ಲಿದ್ರೆ ನಿನಗೆ ಗಂಡನಿಗಿಂತ ಕಾಮನೆ ಹೆಚ್ಚಾಗುತ್ತೇನೆ. ಏಯ್, ಮೊದಲು ಇವಳ ಕತ್ತಿಗೆ ಕೈ ಕೊಟ್ಟು ಮನೆಯಿಂದ ಹೊರತಟ್ರಿ. ಇಲ್ಲದೆ ಹೋದ್ರೆ ನಮ್ಮಂತ ಗರತಿಯರಿಗೆ ಕೆಟ್ಟ ಹೆಸರು ರೀ, ಕೆಟ್ಟ ಹೆಸರು.
ಕೇಳಿದ್ಯಾ ಮಾನಗೆಟ್ಟವಳೆ, ನಿನ್ನಂತವ್ರು ಈ ಮನೆಯಲ್ಲಿದ್ದರೆ ಈ ಮನೆ ಸೂಳೆಗಾರ ಆಗುತ್ತದೆ. ಹೊರಟು ಹೋಗು ಇಲ್ಲಿಂದ.
ನಿಲ್ಲು ಗೌತಮ್, ಏನು ಮಾಡುತ್ತೀರಿಯೋ? ಅವಳು ನಿನ್ನ ಅತ್ತಿಗೆ ಕಣೋ. ಹೆಣ್ಣಿನ ಬಗ್ಗೆ ಗೌರವವಿರಲಿ. ಅವಳ ಪಾಪ ಕರ್ಮ ಅವಳ ಸುತ್ತ. ಈಗ ನೀನು ಅವಳನ್ನು ಈ ಮನೆಯಿಂದ ಹೊರ ಹಾಕಿದರೆ ಮರ್ಯಾದೆ ಯಾರದು ಹೋಗುತ್ತಾನೆ ಎಂದು ಯೋಚನೆ ಮಾಡಿರುವೇನೋ?
ಹಾಗಾದರೆ ಇವಳನ್ನು ಮನೆಯಲ್ಲಿಟ್ಕೊಂಡು ಹೆರಿಗೆ ಮಾಡಿಸುವ್ಯಾ? ನೋಡೋಣ, ಅವಳು ನಿನ್ನ ಹೆಂಡತಿ, ನೀನೇ ಹೊರಗೆ ಹಾಕು. ಇಲ್ಲದಿದ್ದರೆ ನಾನು ನನ್ನ ಹೆಂಡತಿ ಬೇರೆ ಮನೆ ಬೇಡಬೇಕಾಗುತ್ತದೆ.
ಸುಭಾಸಣ ನಿಲ್ಲು. ಈ ಹಾದರ ಹೆಣ್ಣಿನ ಸಲುವಾಗಿ ಈ ಮನೆ ಒಡೆಯಬೇಕಾ? ಕೇಳಿದ್ಯಾ ಪಾಪಿ? ಈ ನಿನ್ನ ಕೇಳಿದೆ. ಈ ಪಾಪದ ಪಿಂಡಕ್ಕೆ ಯಾರು ಕಾರಣ? ಅವರ ಹತ್ರ ಹೋಗಿ ಬದುಕು. ಯಾರು ಆ ಪಾಪಿ?
ಶಭಾಷ್ ಶಭಾಷ್ ಕಣೋ, ಈ ಮಾತು ನಿನ್ನ ಬಾಯಿಂದಲೇ ಬರಬೇಕು ಅಂತ ಎಷ್ಟೊತ್ತಿನವರೆಗೂ ಕಾಯ್ತಾ ಇದ್ದೆ. ನೀ ನನ್ಗೇನು ಅಂತ ಹೇಳಿದೆ? ನಿನ್ನ ಹೊಟ್ಟೆಯಲ್ಲಿ ಬೇಡ್ತಾ ಇರುವ ಆ ಪಾಪದ ಪಿಂಡಕ್ಕೆ ಕಾರಣ ಯಾರು? ಅವನ ಹತ್ರನೇ ಹೋಗಿ ಬದುಕು. ಇಂಥ ಮಾತನ್ನು ಮಾತಾಡೋದಕ್ಕೆ ನಾಚಿಕೆ ಆಗೋದಿಲ್ಲ ನಿನಗೆ? ಮಾಡಬಾರ್ದು ಕೆಲಸವನ್ನೆಲ್ಲ ಮಾಡಿ ಏನು ಗೊತ್ತಿಲ್ಲದವನ ಹಾಗೆ ಹೇಗೆ ಮಳ್ಳನಂತೆ ನಿಂತಿದ್ದಲ್ಲ ಪಾಪೆ. ಸತ್ಯ ಏನು ಅಂತ ಬಾಯ್ಬಿಟ್ಟು ಹೇಳ್ತೀನಿ, ಎಲ್ಲರೂ ಕಿವಿಗೊಟ್ಟು ಕೇಳಿ. ಯಾವ ಹುತ್ತದಲ್ಲಿ ಯಾವ ಹಾವಡಿಗಿದೆಯೋ ಯಾರು ಬಲ್ಲರು. ಸುಭಾಷ್, ಏನಪ್ಪ ನೀನು ಬೈದ್ರಲ್ಲ, ನನ್ನ ಹೆತ್ತ ಮಗನಂತೆ ತಿಳಿದುಕೊಂಡಿದ್ದೆ. ಆದ್ರಿಂದ ಈ ಮನೆಯಿಂದ ಹೊರಟು ಹೋಗುವಂತ ನನ್ನ ಕೈ ಹಿಡಿದು ಹೊರ ತಿಳ್ತಾ ಇದೆಯಲ್ಲ, ನನ್ನ ಜನ್ಮ ಸಾರ್ಥಕವಾಯ್ತು. ಏನಪ್ಪ ಏ ಮಾಯ, ನೀ ನನಗೇನು ಅಂತ ಹೇಳ್ದೆ? ಗಂಡನನ್ನು ಬಿಟ್ಟು 6 ತಿಂಗಳು ಇರೋದಕ್ಕಾಗೋದಿಲ್ವಾ ನನಗೆ ಅಂತ ಹೇಳ್ತಾ ಇದೆಯಲ್ಲ, ಕೇಳೆ ಕೇಳು. ನನ್ನ ಗಂಡನಿಂದ ದೂರಾಗಿ 6 ತಿಂಗಳಲ್ಲ 60 ವರ್ಷ ಬೇಕಾದ್ರೂ ಬದುಕ್ತೀನಿ. ಗಂಡನನ್ನು ಬಿಟ್ಟು ಮಿಂಡನನ್ನು ಮಾಡುವ ಭಂಡರಂಡೆ ನಾನಲ್ಲ ಕಣೇ, ಸತ್ಯ ಏನು ಅಂತ ಬಾಯ್ ಬಿಟ್ಟು ಹೇಳ್ತೀನಿ, ಎಲ್ಲರೂ ಕಿವಿಗಟ್ಟಿ ಕೇಳಿ. ನನ್ನ ಹೊಟ್ಟೆಯಲ್ಲಿ ಬೆಳೀತಾ ಇರುವ ಈ ಪಾಪದ ಪಿಂಡಕ್ಕೆ ಕಾರಣ the great advocate Ashok Kumar ಅವರ ತಮ್ಮ ಏ ಗೌತಮ.
ಅಣ್ಣ,
ಮುಚ್ಚ ಬಾಯಿನ. ಅತ್ತಿಗೆ ಅಂತ ಅತ್ತಿಗೆ, ನಾನು ಹೇಗೋ ನಿನಗೆ ಅತ್ತಿಗೆ ಏನಾಗ್ತೀನಿ? ಅಣ್ಣನ ಹೆಂಡತಿಗೆ ಮೋಹಿಸಿದ ಕಾಮುಕ ನೀನು. ನೀನು ಮನುಷ್ಯನಲ್ಲ ಕಣ, ಮನುಷ್ಯನಲ್ಲ. ಹೇಳು, ಈಗ ಅವರ ಮನೆ ಬಿಟ್ಟು ಹೋಗ್ಬೇಕು ಅಂತ ಹೇಳು.
ಇದು ಸುದ್ದು ಸುಳ್ಳು ಅಣ್ಣ, ಇದು ಸುದ್ದು ಸುಳ್ಳು. ಅಯ್ಯೋ, ಇವ್ರ ಮಾತು ನಂಬಬೇಡ ಅಣ್ಣ, ನಂಬಬೇಡ. ತಾನು ಮಾಡಿದ ಅಪರಾಧಕ್ಕೆ ಅಣ್ಣ ತಮ್ಮಂದಿರಲ್ಲಿ ವಿಷ ಬೀಜ ಬಿತ್ತುತ್ತಿದ್ದಾಳೆ, ನಾವು ವಿಷ ಬೀಜ ಬಿತ್ತುತ್ತಿದ್ದಾಳೆ ಅಣ್ಣ. ಇದು ಸುದ್ದು ಸುಳ್ಳಣ್ಣ, ಇದು ಸುದ್ದು ಸುಳ್ಳು.
ಸುಳ್ಳು? ಯಾವುದು ಸುಳ್ಳು? ನೀನು ನಿನ್ನ ಕಣ್ಣಿಗೆ ಬಟ್ಟೆ ಕಟ್ಟಿದ್ದು ಸುಳ್ಳ? ನನಗೆ ಐದು ಸುತ್ತ ಹಾಕ್ಸಿ ನನ್ನನ್ನ ಬಲಾತ್ಕರಿಸಿದ ನೀಚ ನೀನೆ.
ಅತ್ತಿಗೆ ಏನು ಹೇಳ್ತೀರ ನೀವು? ಗೌತಮ್, ಅತ್ತಿಗೆ ಹೇಳ್ತೀರ ನಿಜಾನಾ?
ಅಣ್ಣ, ಅಣ್ಣ, ಈ ಮಾತು ನಂಬುವೆ ಅಣ್ಣ, ಈ ಮಾತು ನಂಬುವೆ. ಇದು ಸುದ್ದು ಸುಳ್ಳಣ್ಣ, ಇದು ಸುದ್ದು ಸುಳ್ಳು.
ಏ ಪಾಪಿ, ದೇವರಂತ ನಿಮ್ಮ ಅಣ್ಣನ ಮೇಲೆ ಆಣೆ ಮಾಡಿ ಹೇಳು, ನೀನು ಮಾಡಿದ ಈ ಕಾರ್ಯ ಸತ್ಯ ತಾನೆ? ನನ್ನ ಶೀಲವನ್ನು ಹಾಳು ಮಾಡಿದ ನೀಚ ನೀನೇ ತಾನೆ? ಹೇಳು, ಹೇಳು.
ಅತ್ತಿಗೆ ಕಣ್ಣು ಕಟ್ಟಿದ್ದು ನಿಜ ಅತ್ತಿಗೆ, ಆದ್ರೆ ಅತ್ತಿಗೆ ಅಷ್ಟು ಮೋಹಿಸುವಷ್ಟು ನೀಚ ನಾನಲ್ಲಮ್ಮ, ನಾನಲ್ಲಮ್ಮ. ಅತ್ತಿಗೆಯನ್ನು ಬಲಾತ್ಕರಿಸುವಷ್ಟು ಕಾಮಕನ ನಾನಲ್ಲಮ್ಮ.
ಮುಚ್ಚ ಬಾಯಿನ. ಇಲ್ಲ, ನಿನ್ನ ಕಣ್ಣಿಗೆ ಬಟ್ಟೆ ಕಟ್ಟಿದ್ದು ನೀನೆ, ನನಗೆ ಐದು ಹಾಕ್ಸಿದ್ದು ನೀನೆ, ನನ್ನ ಶೀಲವನ್ನು ಹಾಳು ಮಾಡಿದ ಪಾಪಿ ನೀನೆ. ಅಮ್ಮ ಅಮ್ಮ ಅಂತ ಹೇಳಿ ಮಗಿನಾದವನು ತಾಯಿನ ಆಟಕ್ಕೆ ಕರೆದ್ರೆ ಯಾವ ತಾಯಿ ತಾನೇ ಇಲ್ಲ ಅಂತ ಹೇಳೋದಕ್ಕೆ ಸಾಧ್ಯ? ಅದೇ ನನ್ನ ಜೀವನದಲ್ಲಿ ದೊಡ್ಡ ಆಟವನ್ನು ಆಡ್ಬೇಕಲ್ಲ.
ಅಣ್ಣ, ಅಣ್ಣ, ಇದು ಸುದ್ದು ಸುಳ್ಳಣ್ಣ, ಕಣ್ಣು ಕಟ್ಟಿದ್ದು ನಿಜ, ಆದ್ರೆ ನಾ ಮಾಡಿದ ತಪ್ಪೇನು?
ಅತ್ತಿಗೆಯನ್ನು ಕಣ್ಣು ಕಟ್ಟಿದ ಹಾಳು ಮಾಡಿದ ಮುಗ ನೀನು. ಸರಿ ಆಚೆ.
ಅಣ್ಣ, ಕೇಳಿದೆ ಅತ್ತಿಗೆ ಮಾತನ್ನ. ಅಣ್ಣ, ಅವರು ನಂಬಿದ್ರೆ ನಂಬಲಿ ಅಣ್ಣ, ನೀನು ಮಾತ್ರ ನಂಬಬೇಡ ಅಣ್ಣ, ನಂಬಬೇಡ. ನಾನು ನಿರಪರಾಧಿ ಅಣ್ಣ, ನಾನು ನಿರಪರಾಧಿ.
ಅಣ್ಣ, ನೀನು ಕಟ್ಟಿರೋ ತಾಳಿ ಕಿತ್ತಿಕೋ. ಈ ಪಾಪಿಯ ಜೊತೆ ಇವಳನ್ನು ಮದುವೆ ಮಾಡಿಸಿ ಬಿಡುತ್ತೇನೆ.
ಅಯ್ಯೋ ಅಯ್ಯೋ ಶಿವನೇ, ಎಂತ ಪರಿಸ್ಥಿತಿ ತಂದಿಯಪ್ಪ. ಯಾವ ತಪ್ಪಿಗೆ ಈ ಶಿಕ್ಷೆ? ಅಯ್ಯೋ, ಮುಗೀತು, ಈ ಮನೆಯ ಋಣ ಮುಗೀತು. ನನ್ನ ಮನೆಯವರು ನನ್ನ ಮೇಲೆ ವಿಶ್ವಾಸವಿಲ್ಲದಿದ್ದಾಗ ಈ ಮನೆಯಲ್ಲಿ ಒಂದು ಕ್ಷಣ ಕೂಡ ಇರಲಾರೆ. ಅಯ್ಯೋ, ಬರ್ತೀನಿ ಅಣ್ಣ, ಬರ್ತೀನಿ.
ನಿಲ್ಲು ಗೌತಮ್, ನಾನು ಒಂದೇ ಒಂದು ಗಳಿಗೆ ಮೌನ ವಹಿಸಿದ ಕಾರಣ ಈ ಮನೆ ರಣರಂಗವಾಯಿತು. ಪರವಾಗಿಲ್ಲ, ಎಲ್ಲರೂ ನನಗಿಂತ ದೊಡ್ಡವರಾಗಿದ್ದೀರಿ ಅಲ್ಲ. ನೋಡಿ ತಮ್ಮಂದಿರ, ನಾನು ಯಾರ ಮನಸ್ಸೂ ನೋಯಿಸಲಾರೆ. ಅವಳು ತಪ್ಪು ಮಾಡಿದರೆ ಅವಳಿಗೆ ಆ ಭಗವಂತನೇ ಶಿಕ್ಷೆ ಕೊಡ್ತಾನೆ. ಒಂದು ವೇಳೆ ನನ್ನ ತಮ್ಮ ಗೌತಮ್ ತಪ್ಪು ಮಾಡಿದರೆ ಅವನಿಗೂ ಕೂಡ ಆ ಭಗವಂತನೇ ಶಿಕ್ಷೆ ಕೊಡುತ್ತಾನೆ. ಈಗ ಯಾರು ದುಡುಕಬೇಡಿ, ಎಲ್ಲರೂ ಶಾಂತರಾಗಿ ಈ ಮನೆಯ ಮರ್ಯಾದೆಯನ್ನು ಕಾಪಾಡಿ. ಅದೇ ನನಗೆ ದೊಡ್ಡ ಆಸೆ. ನೋಡಿ ತಮ್ಮಂದಿರ, ಈಗ ಯಾರೂ ಮನೆ ಬಿಟ್ಟು ಹೋಗುವ ಅವಶ್ಯಕತೆ ಇಲ್ಲ. ಅಪರಾಧಿ ನಿರಪರಾಧಿ ಯಾರೆಂದು ತಿಳಿಯಲು ನನಗೆ ಸ್ವಲ್ಪ ಕಾಲಾವಕಾಶ ಕೊಡಿ. ನೋಡಿ ತಮ್ಮಂದಿರ, ಇಲ್ಲಿ ಯಾರೂ ಕೆಟ್ಟವರಲ್ಲ, ಎಲ್ಲರೂ ಈ ಮನೆಯ ಒಳ್ಳೆಯ ಮಕ್ಕಳೇ. ನೋಡಿ ತಮ್ಮಂದಿರ, ನಾನು ಸ್ವಲ್ಪ ದಿನ ಬೆಂಗಳೂರಿಗೆ ಹೋಗಿ ಬರುತ್ತೇನೆ. ಅಲ್ಲಿಯವರೆಗೂ ಈ ಮನೆಯಲ್ಲಿ ಒಂದು ವ್ಯತ್ಯಾಸವೂ ಕೂಡ ಆಗಿರಬಾರದು. ಅದು ನನ್ನ ಮೇಲೆ ಆಣೆ ಆಗಿದೆ. ಅರ್ಥ ಮಾಡಿಕೊಳ್ಳಿ ಪ್ಲೀಸ್. ಮಾಯಾ, ನಾನು ಊರಿಗೆ ಹೋಗಿ ಬರುವುದರೊಳಗಾಗಿ ಸುಮತಿಯ ಶ್ರೀಮಂತ ಕಾರ್ಯವನ್ನ ಎಲ್ಲರೂ ಮಾಡಿ ಮುಗಿಸಿಬಿಡಿ.
ಅಯ್ಯೋ, ಅದು ಹೇಗ್ ಸಾಧ್ಯ? ನನಗೆ ತುಂಬಾ ಕೆಲಸ ಇದೆ, ಬೇಕಾದ್ರೆ ನೀವೇ ಮಾಡಿ ಹೋಗಿ.
ಹೌದು ಹೌದು, ಮಾಯೆಗೆ ತುಂಬಾ ಕೆಲಸವಿರುತ್ತದೆ.
ಸರಿಯಾಗಿದೆ ಮಾತಮ್ಮ ನಿನ್ನ ಮಾತು. ಕಾಲು ಕೆಟ್ಟರೆ ಕಟ್ಟಬಹುದು, ಮನಸ್ಸೇ ಕೆಟ್ಟು ಹೋದ ಮೇಲೆ ಕಟ್ಟಕ್ಕಾಗುತ್ತೇನೋ? ಈ ಸಮಾಜದಲ್ಲಿ ಯಾರೂ ಕೂಡ ಗಂಡ ತನ್ನ ಹೆಂಡತಿಯ ಸೀಮಂತ ಕಾರ್ಯ ಮಾಡುವ ರೂಢಿ ಇಲ್ಲ. ಆದರೆ ಈಗ ಅನಿವಾರ್ಯ ಮಾಡಬೇಕಾಗಿ ಬಂದಿದೆ. ಸುಮತಿ, ಬಾ, ಕುರ್ಚಿಯ ಮೇಲೆ ಕುಳಿತು.
ನಗತೈತಿ ದೈವ, ಅಳುತೈತಿ ಜೀವ ಇಲ್ಲಿ. ನಗತೈತಿ ದೈವ, ಅಳುತೈತಿ ಜೀವ ಇಲ್ಲಿ. ವಿಧಿಯಾಟ ಬಲ್ಲೋರ್ಯಾರು ಮಾನವ, ವಿಧಿಯಾಟ ಬಲ್ಲೋರ್ಯಾರು ಮಾನವ. ನಗುತೈತಿ ದೈವ, ಅಳುತೈತಿ ಜೀವ ಇಲ್ಲಿ. ನಗುತೈತಿ ದೈವ, ಅಳುತೈತಿ ಜೀವ ಇಲ್ಲಿ. ವಿಧಿಯಾಟ ಬಲ್ಲೋರ್ಯಾರು ಮಾನವ, ವಿಧಿಯಾಟ ಬಲ್ಲೋರ್ಯಾರು ಮಾನವ.
ಹೇ ದೇವ, ಎಷ್ಟೊಂದು ವಿಚಿತ್ರವಾಗಿ ಬರೆದಿರಿಯಪ್ಪ ನನ್ನ ಬದುಕಿನ ಕಥೆ. ನನ್ನ ಜೀವನದಲ್ಲಿ ಸತ್ಯ, ನ್ಯಾಯ, ನೀತಿ, ಧರ್ಮದಿಂದ ಬಾಳುತ್ತಿದ್ದ ನನಗೆ ಯಾಕೆ ಯಾಕೆ ಈ ರೀತಿ ನನ್ನ ಬದುಕನ್ನು ಒಡೆದು ಛಿದ್ರ ಛಿದ್ರ? ತಲ ತಲಾಂತರದಿಂದ ಬಂದ ನನ್ನ ಮನೆತನದ ಮಾನ, ಮರ್ಯಾದೆ, ಘನತೆ, ಗೌರವವನ್ನ ಯಾಕೆ ಯಾಕೆ ಒಡೆದು ಬೀದಿ ಪಾಲು ಮಾಡಿ? ಜೇನಿನ ಗೂಡಿನಂತೆ ಇರುವ ಅಣ್ಣ ತಮ್ಮಂದಿರ ಬಾಂಧವ್ಯದಲ್ಲಿ ಯಾಕೆ ಯಾಕೆ ಸಂಶಯದ ಬಿರುಗಾಳಿ ಎಬ್ಬಿಸಿ? ಯಾಕೆ ದೇವ? ಈ ಸಮಾಜದಲ್ಲಿ ಅದೆಷ್ಟೋ ಕುಟುಂಬಗಳು ಅನ್ಯಾಯಕ್ಕೆ ಸಿಲುಕಿ ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿರುವುದನ್ನ ಕಂಡು ಅವರ ಪರವಾಗಿ ನಿಂತು ಅವರಿಗೆ ನ್ಯಾಯ ದೊರಕಿಸಿಕೊಟ್ಟೆ.
ಯಾರ ಕೈಯಿಂದಲೂ ಒಂದು ನಯಾ ಪೈಸೆ ಲಂಚ ತೆಗೆದುಕೊಳ್ಳದೆ ಕರ್ನಾಟಕದ ಹೈಕೋರ್ಟಿನ ನಿಷ್ಠಾವಂತ ವಕೀಲನೆಂದು ಹೆಸರು ಪಡೆದೆ. ಅನ್ಯಾಯದ ವಿರುದ್ಧ ಹೋರಾಡಿ ಈ ಸಮಾಜದ ಏಳಿಗೆಗಾಗಿ ದುಡಿದೆ. ಅನಾಥ ಮಕ್ಕಳ ಶಿಕ್ಷಣಕ್ಕೆ ನನ್ನ ಸ್ವಂತ ದುಡಿಮೆಯ ಸಂಪಾದನೆಯಲ್ಲಿ ಹಣ ಖರ್ಚು ಮಾಡಿ ಅವರಿಗೆ ದಾರಿ ದೀಪವಾದೆ. ಅದಲ್ಲದೆ ದಿಕ್ಕು ದಶೆ ಇಲ್ಲದ ಈ ಅನಾಥ ಹುಡುಗಿಯನ್ನು ಮದುವೆಯಾಗಿ ಅವಳಿಗೆ ಬಾಳು ಕೊಟ್ಟೆ. ಆದರೆ ನೀನು ನನಗೆ ಏನು ಕೊಟ್ಟೆ? ಬರೀ ನನ್ನ ಜೀವನ ಪರ್ಯಂತ ನೋವು ಕೊಟ್ಟೆ. ಯಾಕೆ ಕೊಟ್ಟೆ? ಯಾವ ಕಾರಣಕ್ಕಾಗಿ ಕೊಟ್ಟೆ ದೇವ? ಯಾವ ಕಾರಣಕ್ಕಾಗಿ ಕೊಟ್ಟೆ ದೇವ? ಹಾಗಾದರೆ ನಾ ಮಾಡಿದ ತಪ್ಪೇನು? ಅನ್ಯಾಯದ ವಿರುದ್ಧ ಹೋರಾಡಿದ್ದು ತಪ್ಪ? ಮನೆತನದ ಮಾನ ಕಾಪಾಡಿದ್ದು ತಪ್ಪ? ಅಥವಾ ಈ ಅನಾಥ ಹುಡುಗಿಯನ್ನು ಬಾಳು ಕೊಟ್ಟಿದ್ದು ತಪ್ಪ? ಹೇಳು ದೇವ, ಹೇಳು, ನಾ ಮಾಡಿದ್ದು ತಪ್ಪೇನು? ಇಲ್ಲ ಇಲ್ಲ, ನನ್ನ ಯಾವ ಪ್ರಶ್ನೆಗೂ ನಿನ್ನ ಹತ್ತಿರ ಉತ್ತರವಿಲ್ಲ. ನನ್ನ ಪ್ರಶ್ನೆಗೆ ಉತ್ತರ ಸಿಗುವವರೆಗೂ ನಾನು ಈ ಮನೆಯಲ್ಲಿ ಇರಕೂಡದು. ದೂರದ ಊರಿಗೆ ಹೋಗಿ ವಿಶ್ರಾಂತಿ ಪಡೆದು ನಂತರ ನನ್ನ ಪ್ರಶ್ನೆಗೆ ಉತ್ತರ ಸಿಕ್ಕಾಗ ಮತ್ತೆ ಮರಳಿ ಬಂದು ನನ್ನ ಕುಟುಂಬವನ್ನು.
ಹೆಂಡರ ಮಕ್ಕಳು ಬಂಧು ಬಳಗ ರಾಗಭೋಗಗಳ ವೈಭೋಗ ಎಲ್ಲವೂ ನಾವು ನಮ್ಮದು ಒಂದು ನಂಬಿದೆನಯ್ಯ ಶಾಶ್ವತವೆಂದು ಎಲ್ಲ ಸುಳ್ಳು, ಎಲ್ಲವೂ ಸುಳ್ಳು. ಉಳಿಯುವುದೊಂದೇ ದಾನ ಧರ್ಮ ಪುಣ್ಯ ಪುಣ್ಯ. ನಾನು ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ನಾನು ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ಇಲ್ಲವಾಯಿತು. ಹೇ ಕೃಷ್ಣ, ಹೇ ಕೃಷ್ಣ, ಹೇ ಕೃಷ್ಣ, ಶ್ರೀ ಕೃಷ್ಣ.